Yes, obviously yes.
ಖಂಡಿತವಾಗ್ಲೂ, ಖಂಡಿತವಾಗ್ಲೂ.
Okay, ನಿಮ್ಮ ಸಿನಿ ಜರ್ನಿ ಬಗ್ಗೆನೂ ಮಾತಾಡ್ತಿದ್ವಿ, ಅದನ್ನು ಕ್ರಿಕೆಟಿಗೂ ಕೂಡ ಲಿಂಕ್ ಮಾಡ್ತಾ ಇದ್ವಿ. ಸೊ ನಿಮಗೂ ಕೇಳಿದೆ, ನಿಮ್ದು ಯಾವುದು ಫೇವ್ರೆಟ್ ಕ್ರಿಕೆಟರ್ ಅಂತ ಕೇಳ್ತಾ ಇದ್ದೆ. ಸೊ ನೀವು ಯಾರ ಜೊತೆ ಮೀಟ್ ಮಾಡೋ ಅಪರ್ಚುನಿಟಿ ಸಿಕ್ಕಿದ್ರೆ ಹೋಗ್ತೀರಾ ಅಂತ ಕೇಳ್ತಾ ಇದ್ದೆ. ಸೊ ಕ್ರಿಕೆಟರ್ಸ್ಗೂ ಮಾಡೆಲ್ಸ್ಗೂ ಒಂಥರ ರಿಲೇಷನ್ಶಿಪ್. ಎಷ್ಟೊಂದು ಜನ ಕ್ರಿಕೆಟರ್ ಹೆಸರು ಒಂದು ಮಾಡೆಲ್ ಜೊತೆ ಸಿಂಕ್ ಆಗೇ ಆಗಿರುತ್ತೆ. ಸೊ ನಿಮ್ಗೆ ಯಾರ್ದು the best peer ಅಂತ ಕ್ರಿಕೆಟಲ್ಲಿ ಯಾವುದು ಬೆಸ್ಟ್ ಪೇರ್ ಅಂತ ಅನ್ಸುತ್ತೆ?
ಅನುಷ್ಕಾ ಮ್ಯಾಮ್ ಮತ್ತು Kohli sir.
Virat. Why not Rahul? Rahul ಅವರು ಮತ್ತೆ ಸುನಿಲ್ ಶೆಟ್ಟಿ ಅವ್ರ ಮಗಳು.
but
That is also good.
ಒಳ್ಳೆ ಪೇರ್. But ನನಗೇನೋ ಪರ್ಸ್ನಲಿ ನನಗೆ ಇವರಿಬ್ಬರು ಪೇರ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ಮ್ಯಾಚಸಲ್ಲೂ ವಿರಾಟ್ ಸರ್ ಯಾವಾಗಲೇ ಮ್ಯಾಚಸ್ ಇದ್ರೂ ಅನುಷ್ಕಾ ಮ್ಯಾಮ್ ಬಂದೇ ಬರ್ತಾರೆ. ಆ್ಯಂಡ್ ಅವ್ರು ಅಲ್ಲಿಂದನೇ ಒಂದು ವಿನ್ ಆಗಿದ ತಕ್ಷಣವೇ ಹಂಗೆ ಅವ್ರಿಗೊಂದು ಸ್ಮೈಲ್ ಕೊಟ್ಬಿಟ್ಟು ಅದು ಏನು ಲವ್ ಸ್ಟಿಲ್ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಎಸ್, ಆಬ್ವಿಯಸ್ಲಿ ಇವಾಗ ಹುಡುಗಿರಿಗೆ ಒಂದು ಬಾಯ್ ಫ್ರೆಂಡ್ ಅಂದರೆ ಆ 100 ಜನದ ಮಧ್ಯೆ ನಮ್ಮನ್ನ ನೋಡಬೇಕು ಅನ್ನೋದೊಂದು ಆಸೆ ಇರುತ್ತೆ. ಆದರೆ ವಿರಾಟ್ ಸರ್ ಅದಕ್ಕೆ ಕರೆಕ್ಟಾಗಿ ಕೋಟಿ ಕೋಟಿ ಜನ ಇದ್ರೂ ನನ್ನ ಹೆಂಡ್ತಿ ಅಲ್ಲೇ ಇದ್ದಾಳೆ ಅಂದ್ಬಿಟ್ಟು ಒಂದು ಸ್ಮೈಲ್ ಹಾಕ್ತಾರೆ. ಇನ್ನೇನು ಬೇಕು? ಅಷ್ಟು ಒಳ್ಳೆ ಕಪಲ್ಸ್ ಅವರು. ಸೊ ಇದಕ್ಕಿಂತ ಬೆಸ್ಟ್ ಬೇಕಾ ಲೈಫಲ್ಲಿ? ಸೊ
So ಎಷ್ಟು ಎಷ್ಟು ದೊಡ್ಡ ಸ್ಕೋರ್ ತಾವು ನಿರೀಕ್ಷಿಸ್ತಿದ್ದೀರಿ ಇವತ್ತು?
300, 350.
300. ತಾವು ನೀವು ನಿಮ್ಮದು 3.
ಇಷ್ಟೇ ಸ್ಕೋರ್ ಅಷ್ಟೇ ಸ್ಕೋರ್ ಅಂತಿಲ್ಲ, ಒಟ್ಟಿನಲ್ಲಿ ನಾವು ವಿನ್ ಆಗಬೇಕು, ವಿನ್ ಆಗಬೇಕಷ್ಟೇ.
ಎಷ್ಟೇ ಸ್ಕೋರ್ ಬರಲಿ ನಾವು ವಿನ್ ಆಗಲಿ ಅಷ್ಟೇ. ನಾನು ನೀವು ಒಂದೇ ಸೈಕಲು ಸೇಮ್, ಎಷ್ಟೇ ಸ್ಕೋರ್ ಬರಲಿ ನಾವು ವಿನ್ ಆಗಬೇಕು ಅಂತ. ಬಟ್ ಅವರಂತೂ 300 350.
ಮೈನ್.
ಸೊ ಈ 300 350 ಚೇಸ್ ಮಾಡೋದು ಅವ್ರಿಗೆ ಕಷ್ಟ ಆಗ್ಬೋದಾ?
Starting Babar ಮತ್ತು ಇವರೇ ರಿಜ್ವಾನ್ ಅವ್ರು ನಿಂತರೆ ಕಷ್ಟ ಆಗುತ್ತೆ ಮ್ಯಾಮ್ ಸ್ಟಾರ್ಟಿಂಗ್ 10 ಓವರ್ಸಲ್ಲಿ. ಬಟ್ ಅವ್ರದ್ದೇನಾದ್ರು ವಿಕೆಟ್ಸ್ ಬೇಗ ಬಿತ್ತು ಅಂದರೆ we will win easily.
ಸರಿ, ಹೊಸ ಬೌಲರ್ಸ್ ಎನ್ಗೂ ಏನಂತಾರೆ, ಎಂಕರೇಜಿಂಗ್ ಸಪೋರ್ಟಿವ್ ಆಗಿದೆಯಾ? ಸೊ ಹೇಗಿದೆ ಈ ಗ್ರೌಂಡ್ ಪಿಚ್?
ಅಂತಲ್ಲ, ಸ್ವಿಂಗಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಇದು ಗುಡ್ ಪಿಚ್ ಆಗಿದೆ. ಬಟ್ ಹಂಗಾಗಿ ನಾನು ಒಬ್ಬರು ಲೆಫ್ಟಿ ಇರಬೇಕು ಅನ್ನೋದು ನಂದು ಈ ಟೀಮ್ ಈ ಮ್ಯಾಚಿಗೆ. ಸೊ ಯಾಕಂದರೆ ಹರ್ಷಿತ್ ರಾಣಾ ಆ್ಯಕ್ಚುಲಿ ಮಿಡ್ಲ್ ಆರ್ಡ್ರಲ್ಲಿ ಚೆನ್ನಾಗೇ ಆಡಿಸ್ತಾರೆ. ಯಾಕಂದರೆ ಬಾಲ್ ಹಳೇದಾಗ್ತಾ ಆಗ್ತಾ ನಿಮಗೆ ಸ್ವಿಂಗ್ ಆಗಲ್ಲ. ಸೊ ಹಾಗಾಗಿ ನಿಮಗೆ ಸೆಂಟ್ರಲ್ಲಿ ಈಗ ಫಸ್ಟಿಗೆ ಮೇನ್ ವಿಕೆಟ್ಸ್ ಎರಡು ಇರೋದ್ರಿಂದ ಟಾಪ್ 10 ಓವರ್ಸ್ ಕ್ರೂಷಿಯಲ್ ಆಗಿರುತ್ತೆ ನಮಗೆ. ಸೊ ಆ ಟೈಮಲ್ಲಿ ಹರ್ಷದೀಪ್ ಇದ್ದರೆ ಸ್ವಲ್ಪ ಒಳ್ಳೇದಾಗ್ಬೋದು ಇವತ್ತು ಅಂತ ನನ್ನ ಅನಿಸಿಕೆ.
ಫೀಲ್ಡಿಂಗ್ ಬಗ್ಗೆ ಹೇಳೋದಾದ್ರೆ how strong are we?
Very strong team, ತುಂಬ ಸ್ಟ್ರಾಂಗ್ ಇದೆ. ಆ್ಯಕ್ಚುಲಿ ನಮ್ಮ ಕ್ರಿಕೆಟಲ್ಲಿ ಮಾತಾಡಬೇಕಾದ್ರೆ ಗಲ್ಲಿ ಗಲ್ಲಿ ಪಾಯಿಂಟ್ ಇಲ್ಲಿ ಮಾತ್ರ ಜಡೇಜಾ, ಅಕ್ಷರ್ ಪಟೇಲ್ ಇವರಿಬ್ಬರು ಮಾತ್ರ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಫೀಲ್ಡಿಂಗಲ್ಲಿ ಮಾತ್ರ ನಾವು ಟಾಪಲ್ಲಿದ್ದೀವಿ.
So Hardik Pandya
Hardik Pandya also good, ಟೀಮೇ ಗುಡ್ ಇದೆ, ಚೆನ್ನಾಗಿದೆ.
ಟೀಮೇ ಗುಡ್ ಇದೆ. ಸೊ ನೀವೇನು ಹೇಳಿದ್ರು ಟೀಮೇ ಗುಡ್ ಇದೆ, ತುಂಬ ಟೀಮ್ ಸ್ಟ್ರಾಂಗ್ ಇದೆ. ಆ್ಯಂಡ್ ಜಯ ಅಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಸೊ ವೆರಿ ಕಾನ್ಫಿಡೆಂಟ್ ಆ್ಯಕ್ಚುಲಿ, ಎಲ್ಲರೂ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಎವ್ರಿಬಡಿ ವಾಂಟ್ಸ್ ಟು ಏನು ನಮ್ಮ ಇಂಡಿಯಾ ವಿನ್ ಆಗಬೇಕು ಅನ್ನೋ ಒಂದು ಓತ್ನೇ ಇಟ್ಕೊಂಡಿದ್ದಾರೆ. ಸೊ ಹೇಳಿ, ತಮ್ಮ ಕಸಿನ್ಸ್ ಎಲ್ಲ ಬ್ಯಾಟು ಬಾಲ್ ಹಿಡ್ಕೊಂಡು ಆಟ ಆಡ್ತಿದ್ದಾರೆ, ಆಟ ಆಡ್ತಿರ್ತಾರೆ ಅಂತ ಹೇಳಿದ್ರಿ. ಸೊ ಬೈ ಎನಿ ಚಾನ್ಸ್ ತಮಗೇನಾದರೂ ಆಪರ್ಚುನಿಟಿ ಸಿಕ್ಕಿ, ಸೊ ವಿಮೆನ್ ಕ್ರಿಕೆಟರ್ಸ್ನಲ್ಲಿ ತಾವು ಒಬ್ಬರಾದರೆ ಹೇಗಿರುತ್ತೆ? Have you ever dreamt of? ನಗುವಲ್ಲೇ ಎಲ್ಲ ಗೊತ್ತಾಗ್ತಾ ಇದೆ.
ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನಾನು ಬೌಲಿಂಗ್ ಮಾಡಿದ್ರೆ ಬ್ಯಾಟಿಂಗ್ ಮಾಡೋಕ್ಕೆ ಯಾರೂ ಇರಲ್ಲ, ಅಥವಾ ನಾನೇನಾದರೂ ಬ್ಯಾಟಿಂಗ್ ಮಾಡ್ತೀನಿ ಅಂದರೆ ನನಗೆ ಮ್ಯಾಚ್ ಮಾಡುವಂಥ ಬೌಲರ್ ಯಾರೂ ಇಲ್ಲ.
ಅಲ್ಲ, ನಾವ್ ಯಾಕೆ ಡಿಮೋಟಿವೇಟ್ ಮಾಡ್ಕೋಬೇಕಾ ಮೇಡಮ್? ನಾನು ಸಖತ್
ಏ ಇಲ್ಲ, ನಾನು ಹೇಳ್ತಿರೋದು, ನಾನು ಇಲ್ಲೇ ಹೇಳ್ತಿದ್ದೀನಿ.
ಓ, ಅಲ್ಲಿ ಹೇಳ್ತಾ ಇದ್ದೀರಾ? ಸೊ ನಾನು ಇಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ, I'm sorry.
ಹಾಂ, ನನ್ನ ರೇಂಜ್ಗೆ ಯಾರು ಬೌಲಿಂಗ್ ಮಾಡೋಕ್ಕೆ ರೆಡಿ ಇಲ್ಲ ಆ್ಯಂಡ್ ಬ್ಯಾಟಿಂಗ್ ಮಾಡೋಕ್ಕೂ ಯಾರೂ ರೆಡಿ ಇಲ್ಲ. ಆ್ಯಂಡ್ ನನಗೆ ಗ್ರೌಂಡ್ ಕೂಡ ಸಾಕಾಗಲ್ಲ, ಆ ಥರ ಬ್ಯಾಟಿಂಗ್ ಮಾಡಿರ್ತೀನಲ್ಲ. ಸೊ ಅದಕ್ಕೆ ನಾನು ಟ್ರೈ ಮಾಡೋಕ್ಕೆ ಹೋಗಿಲ್ಲ.
Sir, actually ಈ ಕ್ರೀಡೆ ಆಡೋರ್ಗೆ ಚಿಯರ್ ಮಾಡೋರು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾರೆ.
ನಾನು ನೋಡೋದ್ರಲ್ಲೇ ಖುಷಿಯಾಗಿದ್ದೀನಿ.
ಸೊ ಇವತ್ತಿನ ಸ್ಟೇಡಿಯಂನಲ್ಲಿ ಚಿಯರಿಂಗ್ ಹೇಗಿರುತ್ತೆ ಅನ್ಕೊಂಡಿದ್ದೀರಿ? Because ದುಬೈಲ್ ಆಗ್ತಿರೋದು.
ದುಬೈಲಿ ಆಗಲಿ ಎಲ್ಲೇ ಆಗಲಿ ಮೇಡಮ್, ನಮ್ಮ ಕನ್ನಡಿಗರಾಯಿತು, ನಮ್ಮ ಇಂಡಿಯನ್ಸ್ ಎಲ್ಲ ಕಡೆ ಇದ್ದೇ ಇದ್ದಾರೆ. ಸೊ ಅದು ಯಾವಾಗಲೂ ಕ್ರೌಡ್ ತುಂಬೇ ತುಂಬಿರುತ್ತೆ, ಅದರಲ್ಲಿ ಇಂಡಿಯನ್ಸ್ ತುಂಬಾ ಇದ್ದೇ ಇರ್ತಾರೆ.
ಸೊ ಚಿಯರಿಂಗ್ ಮ್ಯಾಟರ್ ಸರ್ ಒಂದು ಸ್ಪೋರ್ಟ್ಗೆ? ಇಲ್ಲ ಕ್ರಿಕೆಟ್
100% ಮ್ಯಾಮ್. ಇಲ್ಲಾಂದರೆ ಒಂದೊಂದು ಮ್ಯಾಚ್ಗಳು ನೋಡಬೇಕು, ನಮಗೆ ಎಲ್ಲೋ ಒಂದು ಕಡೆ ಸೋಲ್ತಿದ್ದೀವಿ ಅನ್ನೋ ಟೈಮಲ್ಲಿ ಆ ಚೀರಿಂಗೇ ನಮ್ಮನ್ನು ಬೂಸ್ಟ್ ಮಾಡೋದು, ನಾವು ಗೆಲ್ಲಬೇಕು, ನಾವು ಮಾಡಬೇಕು ಅಂತ. ಲಾಸ್ಟ್ T20 trophy ನಮ್ಗೆ ವಿನ್ ಆದಾಗ ನೋಡಬೇಕಿತ್ತು ಸೌತ್ ಆಫ್ರಿಕಾ ವಿರುದ್ಧ. ಸೊ ಆವಾಗಲೂ ಕೂಡ ನಮಗೆ ಆಲ್ರೆಡಿ ಬಿಟ್ಬಿಟ್ಟಿದ್ರು ಕೈ, ಬಟ್ ಲಾಸ್ಟ್ ಮೂಮೆಂಟಿಗೆ ಅದು ವಿನ್ನಿಂಗ್ ಮೂಮೆಂಟಿಗೆ ಚಿಯರ್ ಅಪ್ ಬೇಕೇ ಬೇಕು ಮ್ಯಾಮ್.
ಚಿಯರ್ಸ್ ಬೇಕೇ ಬೇಕು ಅಂತೀರ. ಸೊ ನೀವು ಚಿಯರಿಂಗ್ ಪಾರ್ಟ್ನ ತಗೊಳೋದಾದ್ರೆ, ಸೊ ಮ್ಯಾಚ್ ನೋಡ್ಬೇಕಾದ್ರೆ how josh filled cheerer are you?
ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಅದು ಫುಲ್ ಒಳಗಡೆಯಿಂದ ಬರ್ತಿರತ್ತೆ.
ಜಿಮ್ಗೆ ಹೋಗೋದೇ ಬೇಡ ಅಂತೀರಾ ಅವತ್ತಿನ? Because ಆ ಲೆವೆಲ್ಗೆ ಚಿಯರಿಂಗ್ ಅಲ್ಲಿ you will use your energy.
ಖಂಡಿತ ಆ ಲೆವೆಲಿಗೆ ಇರುತ್ತೆ. and ನನಗೇನಾದರೂ ಇವತ್ತು ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ನೋಡೋಕೆ ಬಿಡ್ತಿದ್ದೆ, ಆದರೆ ಆಗಿಲ್ಲ.
ಮನೇಲಿ ಕುತ್ಕೊಂಡು ಚಿಯರ್ ಮಾಡ್ಬೋದು, ಆ ಥರದ್ದೇನು.
ಖಂಡಿತವಾಗ್ಲೂ I'm waiting, ಎಷ್ಟೊತ್ತಿಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಇವಾಗ ಹೋಗಿ ಕೂತ್ಕೊಂಡು full.
And also you can tell our viewers that ಯಾವ ಕಡೆ ಎಲ್ಲಿ ಹೋಗ್ತಿದ್ದೀರಾ, ಎಲ್ಲ ಅಡ್ಡ ಆಗ್ತಿದ್ದೀರಾ, ಎಲ್ಲಿ ಕ್ರಿಕೆಟ್ ನೋಡ್ತೀರಾ ಅಂತ. There'll be many of your fans who's coming there.
ಇಲ್ಲ ಇಲ್ಲ, ನಾನು ಫ್ಯಾಮಿಲಿ ಜೊತೆಗೆ ನನ್ನ ಮನೇಲೆ ಕುತ್ಕೊಂಡು ನೋಡ್ತಿದ್ದೀನಿ.
ಸಿಕ್ ಬಿಟ್ಕೊಡ್ತಾ ಇಲ್ಲ ಸರ್. ಯೂಶಲಿ ತಮ್ಮ ಬಳಗ ಏನಿದೆ ಹೇಗಿರುತ್ತೆ ಸರ್? ಈ ಕ್ರಿಕೆಟ್ ಪಂದ್ಯ ಆಗ್ತಾ ಇದೆ, ಕ್ರಿಕೆಟ್ ಲೈವ್ ನಡೀತಾ ಇದೆ ಅಂದಾಗ ಸೊ ಎಷ್ಟು ಜನ ಒಟ್ಟಾಗ್ತೀರಾ, ಹೇಗೆಲ್ಲ ಪ್ಲಾನ್ ಮಾಡ್ಕೋತೀರಾ ಆ ಡೇನ?
ನಮ್ಮದು ಒಂದು ಗ್ರೂಪ್ ಇದೆ ಮೇಡಮ್. ಆ ಗ್ರೂಪ್ ನಾವು ಓನ್ಲಿ ನಮ್ಮ ರೂಮಲ್ಲಿ ಫುಲ್ ಸ್ಕ್ರೀನ್ ಹಾಕಿ ಫುಲ್ ಎಲ್ಲ ಬಾಯ್ಸ್ ಬಂದು, ಸೊ ಫುಲ್ ಈಗ 1:30ಯಿಂದ ಸ್ಟಾರ್ಟ್ ಆದರೆ ರಾತ್ರಿ 12 ಗಂಟೆ ತನಕ ಇನ್ನು ಎಲ್ಲಿ ಎದ್ದೇಳಂಗಿಲ್ಲ. ಸೊ ಕುಕ್ ಮಾಡಿಕೊಂಡು, ಸೊ ಮ್ಯಾಚ್ ಇದ್ದಿದ್ದ ನಂತರ ಈ ಮ್ಯಾಚ್ ಅಂತಲ್ಲ, ಎಲ್ಲ ಮ್ಯಾಚ್ಗೂ ಹಂಗೆ.
ಸರ್, ನೀವು ಸ್ಟ್ರಾಟಜಿ ವೈಸ್ನಲ್ಲೂ ಥಿಂಕ್ ಮಾಡೋದಾಗಿರೋದ್ರಿಂದ ಸೊ ಮ್ಯಾಚ್ ನೋಡ್ಬೇಕಾದ್ರೆ ಆ ಸ್ಟ್ರಾಟಜಿ ಎಲ್ಲ ಹಾಕೊಂತಾನೆ ನೋಡ್ತೀರಾ, ಇಲ್ಲ ಜಸ್ಟ್ ಆಸ್ ಅ ವ್ಯೂವರ್ ನೀವು ನೋಡಿ ಎಂಜಾಯ್ ಮಾಡ್ತೀರಾ?
ಅದು ಡಿಫ್ರೆನ್ಸ್ ಇದೆ, ನೀವು ನೋಡೋದಕ್ಕೂ ಬೇರೆ ಕ್ರಿಕೆಟ್ ಅವ್ರು ನೋಡೋದಕ್ಕೂ.
ಯಾ, ನಾನು ನೋಡೋದಕ್ಕೂ ನೀವು ಅಜಗಜಾಂತರ ಬಿಡಿ.
ಆ್ಯಕ್ಚುಲಿ ನಮಗೆ.
ಕೊಹ್ಲಿದೆ ಹೇಳ್ಕೊಳ್ಳಿ, ಕವರ್ ಡ್ರೈವ್ ನಮ್ಮ ಕೊಹ್ಲಿ ಸರ್ ಕವರ್ ಡ್ರೈವ್ ಬಂದರೆ ಸೊ ಆ ಸೌಂಡ್ ಫೀಲ್ ಆಗುತ್ತೆ ನಮಗೆ. ಅದು ಫೀಲ್ ಆದರೆ ನಾವು ಹಿಂಗೆ ಹೊಡಿಬೋದು. ಸೊ ಅದೇ ಆ ಯಾರ್ಕರ್ ಬಿದ್ದಾಗ ಈ ಯಾರ್ಕರ್ ನಾವು ಮಾಡ್ಬೋದಿತ್ತು ನಮ್ಮ ತಲೆಯಲ್ಲಿ. ನಾವು ಅಂದರೆ ಪೊಸಿಷನ್ ನಾವು ಅಲ್ಲಿದ್ದೀವಿ, ಆಡ್ತಿದ್ದೀವಿ ಅನ್ನೋ ಥರನೇ ಫೀಲ್ ಮಾಡ್ಕೊಂಡು ಆಡೋದು ಯಾವಾಗ ನೋಡಬೇಕಾದ್ರೂ ಕೂಡ.
So being on very positive note, negative ಬಗ್ಗೆನೂ ಮಾತಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಮ್ಮ ಪ್ರಕಾರ ಯಾವುದೋ ಒಂದು ನೆಗೆಟಿವ್ ಅಂಶ ಇದೆ ಇವತ್ತಿನ ಮ್ಯಾಚ್ನಲ್ಲಿ ಅಂದರೆ ಏನು?
ಅವರು 150+ ಮ್ಯಾಚ್ ಆಡಿದ್ದಾರೆ ಅಲ್ಲಿ, ನಾವು ಆಡಿಲ್ಲ. ಆ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದು. ಸೊ ಅಲ್ಲಿದ್ದು ಹಾಂ,
ಸೊ ಮ್ಯಾಚ್ ಆಡೋದು, ಪಿಚ್ ಚೆನ್ನಾಗಿ ಗೊತ್ತಿರುತ್ತೆ, ಪಿಚ್ಚಿನ ಬಗ್ಗೆ ಬಹಳಷ್ಟು ಮಾಹಿತಿ ಇರುತ್ತೆ ಅಂತ ಅಂತೀರಾ. ಹಾಗೆ ಬೌಲಿಂಗ್ನಲ್ಲಿ ನಾವೆಲ್ಲೋ ಒಂದು ಸ್ವಲ್ಪ ಹಿಂದಿದ್ದೀವಿ, ಸ್ವಲ್ಪ.
ನನಗೆಲ್ಲೂ ಅನ್ನಿಸ್ತಿಲ್ಲ. So we are strong
So ಬ್ಯಾಟಿಂಗ್ನಲ್ಲಿ ಅವ್ರೊಂದು ಸ್ವಲ್ಪ ಹಿಂದಿದ್ದಾರೆ ಚೂರು.
ಇರ್ಬೋದು ಮ್ಯಾಮ್. ಎಕ್ಸ್ಪೀರಿಯನ್ಸ್ ಕಡಿಮೆ ಇದೆ. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಅನ್ನಿಸ್ತಿದೆ ಅದು ಬ್ಯಾಟಿಂಗಲ್ಲಿ ಮಿಡ್ಲ್ ಆರ್ಡರ್ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು ಅಂತ.
ಮಿಡ್ಲ್ ಆರ್ಡರ್ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು, ಬಟ್ ನಮ್ಮಲ್ಲಿ ಆ ಥರದ್ದೇನು ಮೇಜರ್ ಆಗಿ ಹೇಳ್ಕೊಳೋ ಅಂಥ ನೆಗೆಟಿವ್ ಏನೂ ಇಲ್ಲ ಅಂತ ಹೇಳ್ತೀರಾ. ಸೊ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
We have strong team. So ಯಾವುದೋ ನೆಗೆಟಿವ್, ಖಂಡಿತವಾಗ್ಲೂ ನೆಗೆಟಿವ್ ಅಂತ ಏನಿಲ್ಲ.
ಟೀಮ್ ಇದೆ, ಫ್ಯಾನ್ ಬೇಸ್ ಇದೆ, ಪ್ರೇಯರ್ಸ್ ಇದೆ.
ನೆಗೆಟಿವಿಟಿನೂ ಕೂಡ ಪಾಸಿಟಿವ್ ಮಾಡಿಕೊಂಡು ಆಡ್ತಾರೆ ನಮ್ಮ ಟೀಮ್ ಅನ್ನೋ ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ಇವ್ರಿಗೆ ಗೊತ್ತಿರೋಷ್ಟು ನಮಗಂತೂ ಗೊತ್ತಿಲ್ಲ, ಅವರೇ ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಏನು ಹೇಳ್ದಂಗೆ ಇವಾಗ ನಾವು ಅದನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಸಮ್ ಮೂಮೆಂಟ್ಸ್ ಇವಾಗ ಗೊತ್ತಿಲ್ಲ, ಫ್ಯಾನ್ಸ್ ಆ ಥರ ಕ್ರೇಜ್ ನೋಡಿ ಅವ್ರಿಗೂ ಫುಲ್ ಬೂಸ್ಟ್ ಆಗಿ ಚೆನ್ನಾಗಿ ಚೆನ್ನಾಗಿ ಆಡೇ ಆಡ್ತಾರೆ. ಆ್ಯಂಡ್ ಎಸ್, ನೆಗೆಟಿವ್ ಅಂತ ಏನಿಲ್ಲ ನನ್ನ ಪ್ರಕಾರ.
ಸ್ವಲ್ಪ ಅಂದರೆ ಒಂದು ಇನ್ಫಾರ್ಮೇಶನ್ ಪ್ರಕಾರ ವಿರಾಟ್ ಕೊಹ್ಲಿ ಅವರ ಫಾರ್ಮ್ ಸ್ವಲ್ಪ ಆಚೆ ಈಚೆ ಆಗಿದೆ ಅನ್ನೋ ಮಾತಿದೆ. ಸೊ ಅದನ್ನ ನೀವು ಒಪ್ಕೋತೀರಾ?
ಹಂಗೆ ನೋಡಿದರೆ ಫುಲ್ ನಾವು ನಾಳೆ ಲಾಸ್ಟ್ T20 ಗೆದ್ದಾಗ ಅವರು ಲೀಗಲ್ಲಿ ಯಾವ ಮ್ಯಾಚು ಆಡಿಲ್ಲ, ಫೈನಲ್ ಗೆಲ್ಲಿಸಿದ್ದೆ ಅವರು.
ಒಪ್ಕೊಳೋದ?
ಸೊ ನೀವು ಅವ್ರ ಬಗ್ಗೆ ಎಲ್ಲ ಜಡ್ಜ್ ಮಾಡೋಕ್ಕಾಗಲ್ಲ. ದ್ರಾವಿಡ್ ಸರ್ ಆದರೆ ಅವತ್ತು ಅವ್ರಿಗೆ ಅದೇ ಹೇಳಿದ್ರಂತೆ. ಸೊ ಅದೇ ಥರ ಗಂಭೀರ್ ಜೊತೆನೂ ಅದೇ ಮಾತಾಡಿರ್ತಾರೆ, ಗಂಭೀರ್ ಸರ್ ಜೊತೆನೂ. ಸೊ ಹಾಗಾಗಿ ಅವರು ಯಾವತ್ತಿಗೂ ಬೇಕೇ ಬೇಕು ನಮ್ಮ ಟೀಮ್ ಇಂಡಿಯಾಗೆ ಅವ್ರ form.
ಆಮೇಲೆ
But Bumrah
so Bumrah was actually a very plus point ನಮ್ಮ ಟೀಮ್ ಇಂಡಿಯಾ. ಸೊ ಅವ್ರು ಇಲ್ದಿರ ಹೇಗೆ ಆಗತ್ತೆ, ಹೇಗೆ ಆಗಬಹುದು ಅನ್ನೋದು.
ನಾವು ಅಂದ್ಕೊಂಡಿದ್ವಿ ಮ್ಯಾಮ್, ಶಾಮಿ ಇಂಜುರಿಯಿಂದ ಬಂದಿರೋದ್ರಿಂದ. ಬಟ್ ಲಾಸ್ಟ್ ಮ್ಯಾಚ್ ನಾವು 5 ವಿಕೆಟ್ ತೆಗೆದಿರೋದು ನೋಡಿದ್ದೀವಿ. So he'll do well bowling today.
Shami ಮೇಲೆ ತುಂಬಾ ಜಾಸ್ತಿ ಪ್ರೆಷರ್ ಆಗ್ತಿದೆ, ತುಂಬಾ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಆಗ್ತಿದೆ, ಹೊರೆ ಆಗ್ತಿದೆ ಅನ್ನೋ ಮಾತಿಗೆ ನಿಮ್ಮ ಉತ್ತರ?
ಟೀಮಲ್ಲಿ ಎಲ್ಲ ಬೌಲರ್ಸು ನಾವು ಆ್ಯಕ್ಚುಲಿ ಈಗ 50 ಓವರ್ಸ್ ಮ್ಯಾಚ್ ಅಂದರೆ ಒಬ್ಬರಿಗೆ 10 ಓವರ್ ಲಿಮಿಟ್ ಇರುತ್ತೆ. ಸೊ ಅದರಲ್ಲಿ ನಮ್ಮದ್ರ 5 ಬೌಲರ್ ಬೇಕು ಮ್ಯಾಚ್ ಪಿಕ್ ಮಾಡಬೇಕಂದ್ರೆ ನಾವು. ಸೊ ಅದರಲ್ಲಿ ನಮಗೀಗ ಆಲ್ರೆಡಿ 6ರಿಂದ